ಆದ್ರೂ ಒಂದು ನೀ ಕೇಳಿದ ಎಲ್ಲಾ ಪ್ರಶ್ನೆಗೂ ನಮ್ಮಲ್ಲಿ ಉತ್ತರ ಇದೆ.
ಏನು? ತಲೆ ಕೆಡಿಸ್ಕೊಳ್ಬೇಕು. ಎಲ್ಲಾ ಪ್ರಶ್ನೆಗೆ ಯಾವತ್ತೂ ಉತ್ತರ ಇರುವುದಿಲ್ಲ. ಪ್ರಶ್ನೆ ಎನ್ನುವುದು ಅನಂತ, ಉತ್ತರ ಎನ್ನುವುದು ಶಾಂತ. ಶಾಂತವಾಗಿ ನಿಮಗೆ ಎಷ್ಟು ಗೊತ್ತಿದೆಯೋ ಅಷ್ಟು ವಿವರಿಸಿದ್ರೆ ಸಾಕು.
ನಮಗ್ ಗೊತ್ತಿದ್ದಷ್ಟು ಹೇಳಿ.
ಆಗಲಿ.
ಆ.
ರಾಮಾಯಣ ಕವಿ ವಾಲ್ಮೀಕಿ. ರಾಮಾಯಣ ಕವಿ ವಾಲ್ಮೀಕಿ. ರಾಮಾಯಣ ಕವಿ ವಾಲ್ಮೀಕಿ. ರಾಮಾಯಣ ಕವಿ ವಾಲ್ಮೀಕಿ. ನಮ್ಮ ಪ್ರೇಮದಿ ಪೊರೆದನು ವನದಿ ವಿವೇಕಿ. ನಮ್ಮ ಪ್ರೇಮದಿ ಪೊರೆದನು ವನದಿ ವಿವೇಕಿ. ನಾಮವದೇನುಂಟೋ ಪಿತಗೆ, ನಾಮವದೇನುಂಟೋ ಪಿತಗೆ, ನಾಮವದೇನುಂಟೋ ಪಿತಗೆ. ಬಿಡು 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 ಸಾಮರ್ಥ್ಯದೈಶ್ವರ್ಯ ಸಾಕಯ್ಯ ನಮಗೆ. ಬಿಡು ಸಾಮರ್ಥ್ಯದೈಶ್ವರ್ಯ ಸಾಕಯ್ಯ ನಮಗೆ. ನಾಮವದೇನುಂಟ ಪಿತಗೆ, ನಾಮವದೇನುಂಟ ಪಿತಗೆ, ಬಿಡು ಸಾಮರ್ಥ್ಯದೈಶ್ವರ್ಯ ಸಾಕಯ್ಯ ನಮಗೆ.
ಅಯ್ಯ.
ಹಾ, ಮುಗ್ದಾಯ್ತಾ?
ಅಂದ್ರೆ
ಅಲ್ಲ, ಈಗ ನಮಗೆ ಮೆಚ್ಚುವಂತ ಆಗ್ತಿತ್ತು ಈಗ.
ಯಾಕೆ?
ಅಂದ್ರೆ ಏನು ಹೊರಡಾಗ್ತಾ ಇಲ್ವಾ ಅಂತ ಭಾವಿಸಿದೆ.
ಅದಕ್ಕೆ ಕಾರಣೀಭೂತರು ನೀವೇ.
ಯಾಕೆ?
ಅಂದ್ರೆ ಕೆಲವೊಂದು ಹಾಗೆ ಎಷ್ಟು ನೋಡಿದ್ರು ಮತ್ತೆ ನೋಡಬೇಕು, ಮಗದೊಮ್ಮೆ ನೋಡಬೇಕು, ನೋಡ್ತಾ ಇರ್ಬೇಕು ಅಂತ ಅನಿಸ್ತದೆ.
ಹಾ. ಹಾ.
ಹೌದೌದು.
ಹ್ಮ್.
ಇನ್ನು ಕೆಲವು ಹಾಗಲ್ಲ, ಇದೊಂದು ಎಷ್ಟೊತ್ತಿಗೆ ಮುಗೀತದಪ್ಪ ಅಂತ ಅನಿಸ್ತದೆ.
ಹಾ.
ನಮ್ದೆಲ್ಲ ಹೇಗೆ ಬೇಕು ಬೇಕು ಅಂತ ನಾವು ಮುಗಿಸ್ತೇವೆ.
ಹಾ.
ಹೌದು.
ಆದ್ರೂ ಒಂದು ನೋಡಿದವರಿಗೆ ಬೇಕು ಬೇಕು ಎನ್ನುವ ಹಾಗೆ ಮಾಡಿ ಬಿಡ್ತೀರಿ ಅಂತ ಆಯ್ತಲ್ಲ.
ಹಾ. ಹೌದಪ್ಪ.
ಆ ಮಟ್ಟಿಗೆ ನೀವು ಅಡ್ಡಿಲ್ಲ ಮಕ್ಕಳೇ. ಸಂತೋಷವಾಗಿ ಸಂತೋಷವಾಗಿ
ಹಾ.
ಆಗ್ಲೇಬೇಕು.
ನಿಮ್ಮಲ್ಲಿ ಕೇಳುವುದು, ನೀವು ಅವಳಿ ಜವಳಿಯ?
ಹಾ. ಅಲ್ಲ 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 ಅಲ್ಲ, ನಾವಿಬ್ರು ಬೇರೆ ಬೇರೆ.
ಮತ್ತೆ? ಹೌದಾ?
ಹೌದು.
ಹಾ.
ಅವರನ್ನ ದೊಡ್ಡಪ್ಪನ ಮಗ.
ಅಲ್ಲ, ಎಷ್ಟು ವಯಸ್ಸಿನ ವ್ಯತ್ಯಾಸ ನಿಮಗೆ?
ನಮ್ಮಲ್ಲೊಂದು 25ರಿಂದ 30 ವರ್ಷದ ವ್ಯತ್ಯಾಸ ಉಂಟು.
ಹಿರಿಯ ವಯಸ್ಸಿನಲ್ಲಿ ಕಿರಿಯನಂತೆ ಕಾಣುವ ನಿಮ್ಮಿಬ್ಬರಲ್ಲಿ ಯಾರೋ ಏನು?
ನಮ್ಮಲ್ಲಿ ಹಿರಿ ವಯಸ್ಸಿನಲ್ಲಿ ಕಿರಿಯವರಂತೆ ಕಾಣುವುದು ಯಾರು, ಕಿರಿಯ ವಯಸ್ಸಿನಲ್ಲಿ ಹಿರಿಯವರಂತೆ ಕಾಣುವುದು ಯಾರು?
ನನ್ನ ಕುತೂಹಲ.
ಅಂದ್ರೆ ಕುತೂಹಲ ಅಂತ ಅಲ್ಲ ಅಯ್ಯ, ನಮ್ಮನ್ನು ನೋಡಿದ್ರೆ ಅರ್ಥ ಆಗುವುದಿಲ್ವ?
ಹಾ ಹಾ.
ಎಂತ ಹೇಳುದು ನೀವು?
ನಾವು ಅವಳಿ ಮಕ್ಕಳ ಹಾಗೆ ಕಾಣುವುದಿಲ್ಲ.
ನಾವು ಕಂಡು ಅರ್ಥ ಮಾಡಿಕೊಳ್ಳುವುದು ಬೇರೆ, ವಾಸ್ತವವಾಗಿ ಇರುವುದು ಬೇರೆ.
ಹಾ. ಹ್ಮ್.
ಅಂದ್ರೆ ನನ್ನ ಊಹೆ ತಪ್ಪಲ್ಲ ಅಂತ ಆಯ್ತಲ್ಲ.
ಖಂಡಿತವಾಗಿ ಹೌದು.
ಹಾಕಿದ್ದೆ ನಾನು.
ಹ.
ಒಂದೇ ರೀತಿಯ ಎತ್ತರ, ಒಂದೇ ರೀತಿಯ ಮುಖ, ಒಂದೇ ರೀತಿಯ ಚಲನ, ಅದರಲ್ಲಿಯೂ ಕೆಲವೊಮ್ಮೆ ನಿಮ್ಮ ನಡುವೆ ಬರುವ ಆ ಹೊಂದಾಣಿಕೆ, ನೀವು ಅವಳಿ ಮಕ್ಕಳೇ ಇರಬೇಕು ಅಂತ ಲೆಕ್ಕ ಹಾಕಿದ್ದೆ.
ಹ. ಹ. ಹ್ಮ್. ಹ್ಮ್.
ನಿಮ್ಮ ಹೆಸರು?
ಹೆಸರು ಉಂಟು.
ಹಾ.
ಉಂಟಪ್ಪ.
ನನ್ನ ಹೆಸರು ಕುಶಕುಮಾರ.
ಹಾ.
ನಾನು ಅವರ ತಮ್ಮ ಲವಕುಮಾರ.
ನನಗೆ ತಮ್ಮ.
ಅಣ್ಣ ತಮ್ಮ, ತಮ್ಮ ಅಣ್ಣ, ಬಹುಶಃ ಒಂದು ಸ್ವಲ್ಪ ಹೊತ್ತಿನ ವ್ಯತ್ಯಾಸ ಮಾತ್ರ
ಲವಕುಶರು ಕುಶಲವರು.
ಹಾ.
ಆಯಿತು.
ಹಾ.
ಕೇಳುವುದಕ್ಕೂ ಹಿತವಾಗುಂಟು, ಸಂತೋಷ ಕೊಡುವ ಹಾಗೂ. ಮಕ್ಕಳೇ, ನಿಮ್ಮ ಕುಲ, ನಿಮ್ಮ ವಂಶ ಯಾವುದು?
ಅದ್ರ ಬಗ್ಗೆ ಕೇಳಿದವರು ನಾವಲ್ಲ. ಯಾವ ಕುಲ ಹೇಳುವುದನ್ನು ನಾವು ಅರಿತವರಲ್ಲ, ಗೊತ್ತಿಲ್ಲ.
ಯಾವ್ದೋ
ಗೊತ್ತಿಲ್ವ? ಬೇಸರ ಮಾಡ್ಕೊಳ್ಬೇಡಿ.
ಆದ್ರೆ ಒಂದು ಶ್ರೇಷ್ಠ ಕುಲದವರು ಹೇಳುವುದನ್ನು ನಾವು ತಿಳಿಬಹುದು.
ಒಂದು ಸಮಾಧಾನ ಆಯ್ತು, ಅಷ್ಟಾದ್ರೂ ನಿಮ್ಗೆ ಗೊತ್ತುಂಟು ಅಂತ ಆಯ್ತು.
ಅಷ್ಟು ವಿಶ್ವಾಸ ಉಂಟು ನಮಗೆ.
ಒಬ್ಬ ಸಾಧಕನಾಗಬೇಕು ಅಂತಾದ್ರೆ ಹಿನ್ನೆಲೆ ಗೊತ್ತಿಲ್ಲದೆ ಹೋದ್ರು ಇರ್ಬೇಕದು.
ಹ್ಮ್.
ಹೌದು.
ಆ ಮಟ್ಟಿಗೆ ನೀವು ಹಿನ್ನೆಲೆ ಇದ್ದವರು ಹೌದು ಎನ್ನುವುದನ್ನು ನಾನು ಒಪ್ಪಿಕೊಳ್ತಾ ಇದ್ದೇನೆ. ಬಿಡಿ. ನಿಮ್ಮ ತಂದೆ ಯಾರು? ನಿಮ್ಮಪ್ಪ
ತಂದೆಯವರ ಬಗ್ಗೆ ನಾವು ತಿಳಿದವರಲ್ಲ. ಆದ್ರೂ ಒಂದು ತಂದೆ ಇದ್ದಾರೆ,
ಏನು?
ಇದ್ದಾರೆ ಇದ್ದಾರೆ.
ಎಲ್ಲಿದ್ದಾರೆ ಏನು ಅಂತ ನಾವು ತಿಳಿದವರು
ಅಪ್ಪ ಹುಟ್ಟಿದ್ದಾನೆ ಎಂಬಲ್ಲಿಗೆ ಅಪ್ಪ ಇದ್ದಾನೆ ಅಂತಲೇ
ಹೌದು.
ಅಲ್ವಾ?
ಅಂದ್ರೆ ಅವ ಯಾರು ಅಂತಲೇ ಗೊತ್ತಿಲ್ವಾ?
ನಾವು ತಿಳಿದವರಲ್ಲ.
ಹೌದಾ?
ಹೌದಪ್ಪ.
ಹಾ ಹಾ
ಎಷ್ಟು ಮಟ್ಟಿಗೆ ಇಲ್ಲ ಅಂದ್ರೆ ನಮ್ಮಿಬ್ಬರ ನಡುವಿನಲ್ಲಿ ಆ ನಮ್ಮ ಅಪ್ಪನೇ ಬಂದಿತ್ತು, ಅವರೇ ನಮ್ಮ ಅಪ್ಪ ಅಂತ ಅರ್ಥ ಆಗ್ತದೆ.
ಹಾ ಹಾ. ಈಗ ಗೊತ್ತಾಯ್ತು. ಬಹುಶಃ ನಿಮ್ಮ ಅಪ್ಪನ ಪರಿಸ್ಥಿತಿಯು ಹಾಗೆ ಇರ್ಬೋದು.
ಹೇಗೆ?
ನಿಮ್ಮ ತಂದೆಯ ಮಧ್ಯದಲ್ಲಿ ನಿಮ್ಮ ಅಪ್ಪನ ಮಕ್ಕಳೇ ಆ ಕಡೆ ಈ ಕಡೆ ಬಂದು ನಿಂತರು ಇವರೇ ನಮ್ಮ ಮಕ್ಕಳು ಅಂತ ಗೊತ್ತಾಗುವುದಿಲ್ವೇ?
ಇದು ಇದು ಯಾರ ಕಾಲ ಅಪ್ಪವೋ ಏನೋ.
ನನಗನ್ನಿಸುವುದು ಇಬ್ಬರದ್ದು ಸಮಸಮ ಉಂಟು ಅಂತ.
ಆಹಾ, ಅಪ್ಪನ ಸ್ವಲ್ಪ ಹೆಚ್ಚೇ ಇರಬೇಕು, ಯಾಕೆಂದ್ರೆ ಅವ ಹಿರಿಯವ ಅಲ್ವಾ?
ಅದು ಬಿಸಿ.
ಒಪ್ಕೊಳ್ತೇನೆ. ಒಂದು ನಿಮಗೆ ಸಂತೋಷ ಆಗ್ತದೆ ಅಂತ ಒಪ್ಕೊಳ್ಳಿ. ಇನ್ನೊಂದು, ಸುತರು ಜನಿಸುವುದು ಪಿತರು ಗಳಿಸಿದ ಪುಣ್ಯದಿಂದ ಅಲ್ವಾ?
ಹೌದು.
ನಿಮ್ಮ ಅಪ್ಪ ನಿಮ್ಮನ್ನ ಹೊಂದುವ ಯೋಗವನ್ನ ಭಾಗ್ಯವನ್ನ ಹೊಂದಿದ್ದ ಅಂತಾದ್ರೆ ನೀವು ಈ ರೀತಿಯಾಗಿ ದೂರ ಇರುವಂತಹ ಹಣೆ ಬರಹ ಒದಗಿ ಬರ್ತಿದ್ದ ಬಿಡಿ.
ಅಲ್ವಾ?
ಅಮ್ಮ.
ಅಮ್ಮ ಇದ್ದಾಳೆ, ಅಮ್ಮ ಇದ್ದಾಳೆ,
ಅಮ್ಮ.
ಅಮ್ಮನ ಹೆಸರು?
ಅಮ್ಮ ಅಮ್ಮ.
ನಾವೆಲ್ಲ ಅಮ್ಮನಿಗೆ ಅಮ್ಮ ಅಂತ ಕರೆಯುದು.
ಇಲ್ಲ.
ನಮ್ಮಲ್ಲದೆ ಅಮ್ಮನಿಗೆ ಅಮ್ಮ ಅಂತಲೇ ಕರೆಯುವುದು.
ಹೌದಾ? ನಿಮ್ಮಲ್ಲಿ ಮಾತ್ರ ವಿಶೇಷ ಕ್ರಮ, ನಮ್ಮಲ್ಲಿ ಅಮ್ಮ ಅಂತ ಕರೆಯುವುದೇ ಇಲ್ಲ.
ಹೌದಪ್ಪ.
ಮತ್ತೆಂತ ಕರೆಯುವುದು?
ಎಂತ ಮಾತಾಡ್ತೀರಿ? ತಾಯಿಯನ್ನು ಅಮ್ಮ ಅಂತ ಕರೀದೆ ಇನ್ನು ಹೇಗೆ ಕರೆಯುವುದಕ್ಕೆ ಸಾಧ್ಯ?
ಹಾಗೆ ಕರೆಯುತ್ತೆ.
ಆದ್ರೂ ಒಂದುಂಟು, ಹೀಗೂ ಆಗಿರ್ಬೋದು.
ಹೇಗೆ?
ಬಹುಶಃ ನಿಮ್ಮ ಅಮ್ಮನ ಹೆಸರೇ ಅಮ್ಮ ಅಂತಲೂ ಆಗಿರ್ಬೋದು. ಯಾಕೆಂದ್ರೆ ಕೆಲವೊಮ್ಮೆ ಹೀಗೊಂದು ಹೆಸರಿರ್ತದೆ, ಅಣ್ಣಯ್ಯ ಅಂತ. ಅವ ಅಪ್ಪನಿಗೂ ಅಣ್ಣಯ್ಯನೇ.
ಆಗ ಎಲ್ಲರೂ ನಮ್ಮ ಅಮ್ಮನನ್ನ ಅಮ್ಮ ಅಮ್ಮ ಅಂತ ಕರೀತಾರೆ ಎಂಬ ಮಾತ್ರಕ್ಕಾಗಿ ನಮ್ಮಮ್ಮ ಎಲ್ಲರಿಗೂ ಅಮ್ಮ, ಎಲ್ಲಮ್ಮ ಅಲ್ಲ.
ಹಾ, ಗೊತ್ತಾಯ್ತು. ಹಾಗಂತಂದ್ರೆ ಹೆಸರು, ಅವರ ಹೆಸರು ಹಾಗಲ್ಲ, ಅದು ಹೆಸರು ಗೊತ್ತೇ ಇರಲಿಲ್ಲ.
ಆಹಾ, ನಾವು ತಿಳಿದವರಲ್ಲ. ಮತ್ತೆ ಅಮ್ಮನ ಹೆಸರನ್ನ ಕೇಳುವುದಕ್ಕೆ ನಾವು ಹೋಗಲೂ ಇಲ್ಲ, ಇನ್ನೂ ತಿಳಿಯುವುದು ಅಮ್ಮನ ಹೆಸರು ಏನು ಅಂತ ತಿಳಿಯುವುದಕ್ಕೆ ಸರಿಯಾದಂತಹ ಸಮಯ ಬರಲಿಲ್ವೋ ಏನು?
ಹ್ಮ್ ಹಾ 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 ತಪ್ಪಲ್ಲ ಮಕ್ಕಳೇ. ಯಾಕೆಂದ್ರೆ ತಾಯಿಯಾದವಳ ಹೆಸರು ಗೊತ್ತಾಗುವುದು ಯಾವಾಗ?
ಯಾವಾಗ?
ಒಂದೋ ತಾಯಿಯ ತಂದೆ ತಾಯಿಯರು ಇದ್ದಾಗ, ಇಲ್ಲ ಆ ತಾಯಿಯನ್ನ ಮದುವೆಯಾದ ಗಂಡ ಇದ್ದಾಗ.
ಹ್ಮ್ ಹ್ಮ್
ಅಪ್ಪ ಯಾರು ಅಂತ ಗೊತ್ತಿಲ್ಲದೆ ಹೋದ್ಮೇಲೆ ಅವನ ಹೆಸರು ಗೊತ್ತಿರುವುದಕ್ಕೆ ಸಾಧ್ಯ ಉಂಟಾ?
ಅಲ್ವಾ?
ಬಿಡಿ.
ಆದರೆ ಒಂದು ಅಮ್ಮ ಎಂಬಂತಹ ಎರಡಕ್ಷರ ಅದು ಬಾಯು ತುಂಬುತ್ತದೆ, ಮನವೂ ತುಂಬುತ್ತದೆ.
ಏನು?
ಆ ಅಕ್ಷರ ಇರುವಾಗ ಮತ್ತೆ ಅಮ್ಮನ ಹೆಸರು ಹೇಳಿ ಕರೆಯುವುದಾದ್ರೂ ಯಾಕೆ
ನಿಜವಾಗಿ ಬೇಕಾದದ್ದೇ ಅದು.
ಅಲ್ವಾ?
ಮಾತೃಋಣವನ್ನ ಮೀರಿಸುವಂತಹ ಋಣ ಇನ್ನೊಂದಿಲ್ಲ ಅಂತ ಹೇಳುವುದು ಅದಕ್ಕಾಗಿ.
ಹ್ಮ್
ಮಾತೃದೇವೋ ಭವ ಮೊದಲಾಗಿ ಪೂಜಿಸುವುದು ಅದಕ್ಕಾಗಿ.
ಹ್ಮ್
ಆದ್ರೂ ಒಂದು ನಿಮ್ಮ ಹೆಸರನ್ನ ಕೇಳಿದೆ, ಅಪ್ಪ ಯಾರು ಅಂತ ಗೊತ್ತಿಲ್ಲ ಅಂತ ಆಯ್ತು, ಅಮ್ಮ ಇದ್ದಾಳೆ ಹೆಸರು ತಿಳಿದಿಲ್ಲ ಅಂತ ಆಯ್ತು, ವಂಶ ಒಳ್ಳೆಯ ವಂಶ ಅಂತ ಆಯ್ತು.
ಹೌದೌದು.
ಇಷ್ಟಿತ್ತು ಅದು ಯಾವುದೂ ಗೊತ್ತಿಲ್ಲದೆ ಹೋಯ್ತಲ್ಲ, ಅಯ್ಯೋ ಪಾಪ ಅನ್ನಿಸ್ತಾ ಉಂಟು.
ಆಹಾ, ಪಾಪ ಹೇಳುವುದು ಬೇಡ ನೀವು.
ಓ ಪಾಪ ಅಲ್ಲ, ನಮ್ಗೆ ಹೇಳುವುದು ಬೇಡ.
ಖಿನ್ನತೆ ಒಳಗಾಗಲೇ ಇಲ್ಲ ನಾವು.
ಅಂದ್ರೆ ಇದನ್ನೆಲ್ಲ ನಂಬಿಯೇ ನಾವು ಬದುಕ್ತಿದ್ದೇವೆ ಅಂತ ಅಲ್ಲ.
ಖಿನ್ನತ್ವ ಅಂದ್ರೆ ಹಾಗೆ ಅದು. ಖಿನ್ನತೆಯಲ್ಲಿ ಇದ್ದವನೇ ಹಾಗಿದ್ದೇವೆ ಅಂತ ಗೊತ್ತಾಗುದಿಲ್ಲ, ಆ ಕಡೆ ಇದ್ದವನಿಗೆ ಗೊತ್ತಾಗ್ತದೆ ಇವನು ದೊಡ್ಡ ಮಾನಸಿಕ ಅಂತ.
ಅಂದ್ರೆ ಈಗ ಇಲ್ಲಿ ನಮ್ಮನ್ನು ಮಾನಸಿಕ ಮಾಡ್ಲಿಕ್ಕೆ ಹೊರಟೆ.
ಅಲ್ಲ, ಪ್ರಪಂಚದಲ್ಲಿ ಹಾಗೆ ಅಂತೇಳಿ,
ಎಲ್ಲದಕ್ಕೂ ನನಗೆ ನೀನು ಹೇಳಿದ್ದಕ್ಕೆ ನಾನು ಹೇಳಿದೆ.
ನೀವು ಹಾಗೆ ಅಂತ ಹೇಳಿದ್ದ.
ನಾವು ಹಾಗೆ ಮಾಡಿಕೊಳ್ಳುವವರು ಅಲ್ಲ.
ಹಾಗಿದ್ರೆ ನಿಮ್ಗಷ್ಟು ಧೈರ್ಯ ಯಾವ ಕಾರಣಕ್ಕೆ?
ಯಾಕೆ? ನಾಮವದೇನುಂಟು ಪಿತಗೆ ಬಿಡು ಸಾಮರ್ಥ್ಯ
ಹಾ,
ಸಾಕಯ್ಯ ನಮಗೆ.
ಅನುಮಾನವೇ ಇಲ್ಲ.
ಇದು ಬೇಕು. ಇಂಥವರ ಮಗನಾಗಿ ಹುಟ್ಟಿದ್ದೇನೆ ಎನ್ನುವ ಕಾರಣಕ್ಕಾಗಿಯೇ ದೊಡ್ಡವರಾಗಿ ಕಾಣಿಸಿಕೊಳ್ಳುವುದಕ್ಕಿಂತಲೂ ನಮ್ಮ ಸ್ವಪ್ರಯತ್ನದಿಂದ ನಾವು ಕಾಣಿಸಿಕೊಳ್ಳುವುದು ಉಂಟಲ್ಲ, ನಿಜವಾಗಿ ಅದು ಹೆಮ್ಮೆ ಪಡುವಂತಹ ಸಂಗತಿ.
ಹ್ಮ್. ಹ್ಮ್.
ನಿಮ್ಮನ್ನ ಕಾಣುವಾಗ ಆ ಯೋಗ್ಯತೆ ನಿಮ್ಮೀರ್ವರಲ್ಲಿ ಉಂಟು ಅಂತ ಹೇಳ್ತೀನಿ.
ಅನುಮಾನವೇ ಇಲ್ಲ.
ಹಾ.
ಆ ತಲೆಬಾಗುವುದು ಹೌದು ನಿನ್ನ ಮಾತು.
ಹಾ.
ಆದ್ರೂ ಒಂದು, ಆ ಪರಂಪರೆ ಇರುವ ಮಾತ್ರಕ್ಕಾಗಿ ನಾವು ಮಾಡಿದ್ದೇ ಸಿದ್ದು ಅಂತ ನಾವು ತಿಳಿಬಾರದು.
ಏನು? ಹ್ಮ್. ಹಾ.
ನಾವು ಹೆಜ್ಜೆ ಇಡುವ ಪೂರ್ವದಲ್ಲಿ ದೃಷ್ಟಿಯನ್ನಿಡ್ಬೇಕಂತೆ.
ಹಾ ಹಾ.
ಹಾಗೆ ಆಲೋಚನೆ ಮಾಡಿ ಸಾವಿರ ಸಾವಿರ ಆಲೋಚನೆ ಮಾಡಿ ಇಲ್ಲಿವರೆಗಾಗಿ ಬಂದಿದ್ದೇವೆ.
ಹ್ಮ್. ಹಾಗಂತ
ಮುಂದೂ ಹೋಗ್ತೇವೆ ಹೇಳುವಂತ ವಿಶ್ವಾಸ ಉಂಟು.
ಅದು ಬೇಕೇ ಬೇಕು.
ಹ್ಮ್.
ಹಾಗಂತ ಕೆಲವೊಮ್ಮೆ ಬದುಕಿನಲ್ಲಿ ಹುಂಬತನವೂ ಬೇಕಷ್ಟೇ.
ಹ್ಮ್.
ಆಗಾಗ ಆಗಾಗ ನೀವು ನೆನಪು ಮಾಡ್ಕೊಂಡ್ರೆ ಸಾಕು.
ಮಂಡ ಧೈರ್ಯವೂ ಇರ್ಬೇಕಂತೆ.
ಆಗುವ ಅಂದ್ರೆ ಬಿಡು ಸಾಮರ್ಥ್ಯದ ಐಶ್ವರ್ಯ ಅಂತ ಹೇಳ್ತಿರಲ್ಲ, ಈ ರೀತಿಯಾಗಿರುವಂತಹ ಸಾಮರ್ಥ್ಯದ ಐಶ್ವರ್ಯ ಬಂದಿದೆ ಅಂತ ಆದ್ರೆ ಅದಕ್ಕೆ ಕಾರಣಕರ್ತರು ಯಾರು?
ಹಾ, ಒಬ್ಬರಿದ್ದಾರೆ.
ಯಾರು?
ಕಾಣ್ತಾ ಇದೆಯಲ್ಲ ವಿಶೇಷವಾಗಿರುವಂತಹ ಈ ಕಾಡು ಪ್ರದೇಶ, ಇದರಲ್ಲಿ ನಮ್ಮ ಆಶ್ರಮ ಇದೆ.
ಹಾ. ಹಾ. ಹಾ.
ಆ ಆಶ್ರಮದಲ್ಲಿ ಇರುವವರು ಸಾಮಾನ್ಯದವರಲ್ಲ.
ಹಾ. ಮತ್ತೆ?
ನಮಗೆ ವಿದ್ಯೆಯನ್ನು ಹೇಳಿಕೊಟ್ಟಂತಹ ಗುರುಗಳು ವಾಲ್ಮೀಕಿ ಮಹರ್ಷಿಗಳು.
ಹಾ. ವಾಲ್ಮೀಕಿ ಮಹರ್ಷಿಗಳು
ಅವರ ಶಿಷ್ಯಂದಿರು.
ಅವರ ಕರಕಮಲ ಸಂಜಾತರು ನಾವು.
ಹೆಸರನ್ನ ಕೇಳಿದ್ದೇನೆ ನಾನು.
ಹಾ.
ಅಷ್ಟು ದೊಡ್ಡವರವರು, ಅಷ್ಟು ದೊಡ್ಡವರ.
ಹೌದಾ?
ಯಾಕೆ ಹೇಳುವುದಲ್ಲ ಮಾರಾಯ, ಛೇ, ನಮ್ಮ ಗುರುಗಳ ಬಗ್ಗೆ ನೀನು ಸರಿಯಾಗಿ ತಿಳಿಯಲಿಲ್ಲ ಅಂತ ನಾವು ಭಾವಿಸ್ತೇನೆ.
ಅಂದ್ರೆ
ಇಲ್ಲದಿದ್ರೆ ನಮ್ಮ ಗುರುಗಳು ಏರಿರುವಂತಹ ಎತ್ತರವಾದರೂ ಎಂಥದ್ದು?
ಹ್ಮ್.
ನಮ್ಮಲ್ಲಿ ಈ ಭೂಮಿಯಲ್ಲಿರುವಂತಹ ಸಕಲ ಶ್ರೇಷ್ಠ ಶ್ರೇಷ್ಠ ವ್ಯಕ್ತಿಗಳು ಗುರುಗಳ ಕುರಿತಾಗಿ ಕೇಳಿದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖ ಒಂದೇ ವಾಲ್ಮೀಕಿ ಕೋಕಿಲಂ.
ಹ್ಮ್. ಕವಿತೆ ಎನ್ನುವಂತಹ ಶಾಖೆಯನ್ನು ಏರಿ ಕುಳಿತ ಕೂಡಲೇ
ಕೋಗಿಲೆ ರಾಮ ರಾಮ ಎಂದು ಹಾಡುತ್ತಿರುವ ಹಾಗೆ ಆ ರೀತಿಯಾಗಿರುವಂತಹ ಸಾಧನೆ ಮಾಡಿದ್ದಾರೆ.
ಅಂದ್ರೆ ಹ.
ನಮ್ಮ ಗುರುಗಳು ಸಾಮಾನ್ಯದವರಲ್ಲ, ರಾಮಾಯಣ ಕವಿ ವಾಲ್ಮೀಕಿ.
ಮತ್ತೆ ಏನಂದ್ರೆ
ರಾಮಾಯಣ ಬರೆದಿದ್ದಾರೆ.
ರಾಮಾಯಣ ಕವಿ.
ರಾಮಾಯಣ ಅದು ಮಾತು.
ತಾಮಸ ಗುಣದೀಗ ನೀವು ತಾಮಸ ಗುಣದೀಗ ನೀವು ತಾಮಸ ತಾಮಸ ಗುಣದೀಗ ನೀವು ಪೇಳಿ ರಾಮಾಯಣವೆಂದರರಿಯೇವು ನಾವು ಪೇಳಿ ರಾಮಾಯಣವೆಂದರರಿಯೇವು ನಾವು.
ಗೋವಿನಿ ಗತಿ ನೂತನವಾಯಿತು, ಗೋವಿನಿ ಗತಿ ನೂತನವಾಯಿತು. ಕೇಳಿ ಆ ಮುನಿ ವಿರಚಿತ ಕಾವ್ಯದ ಮಾತು, ಕೇಳಿ ಆ ಮುನಿ ವಿರಚಿತ ಕಾವ್ಯದ ಮಾತು. ತಾಮಸ ಕೊಡದಿಗ ನೀವು ರಾಮಾಯಣವೆಂದರರಿಯೆವು ನಾವು, ತಾಮಸ ಕೊಡದಿಗ ನೀವು.
ರಾಮಾಯಣ, ರಾಮಾಯಣವನ್ನು ಬರೆದ ಕಾರಣಕ್ಕಾಗಿ ಶ್ರೇಷ್ಠರಲ್ಲಿ ಶ್ರೇಷ್ಠರು ಅಂತ ಕರೆಸಿಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಆಶ್ಚರ್ಯವಾಗಿ ಹೋಯಿತು.
ಏನು?
ಮಕ್ಕಳೇ, ಸಿಟ್ಟು ಮಾಡುದಿಲ್ಲ, ಸಿಟ್ಟು ಬರುವುದಿಲ್ಲಲ್ಲ?
ಹಾ.
ಸಿಟ್ಟು ಬರುವಂತದ್ದು ಹೇಳಬಾರ್ದು.
ಎದುರಿಗಿದ್ದ ವ್ಯಕ್ತಿ ಸಿಟ್ಟು ಬರುವ ಹಾಗೆ ಮಾಡಿ ಸಿಟ್ಟು ಬರ್ತದೆ.
ನಾವು ಸಿಟ್ಟು ಭರಿಸದೇ ಹೋದ ಹಾಗೆ
ಹಾ.
ಬರಿಸದೇ ಇದ್ರೆ ಆಯ್ತು.
ಮುಂದುವರಿಸುವುದಕ್ಕೆ ಪ್ರಯತ್ನ ಮಾಡುವುದು.
ಅದೇ ಒಳ್ಳೆಯದು.
ಆದರೆ ನಾವು ತಿಳಿದ ಹಾಗೆ ಮಕ್ಕಳಿರ್ತಾರ?
ಹಾ. ಹಾ.
ಮಕ್ಕಳಿಗೆ ಕಾರಣ ಇಲ್ಲದೆ ಸಿಟ್ಟು ಬಂದು ಹೋಗ್ತದೆ.
ಹಾ.
ಅದರಲ್ಲಿಯೂ ಪ್ರಶ್ನೆ ಕೇಳಿದ್ರೆ ಬಹಳ ಸಿಟ್ಟು ಬರ್ತದೆ.
ಹಾ.
ನೀವು ಹಾಗೆ ಅಂತ ಹೇಳಿ.
ಅಂದ್ರೆ ಈಗ ನೀವು ಹೇಳ್ತಾ ಇರುವುದು.
ಯಾಕೆಂದ್ರೆ ಮೊದಲು ಒಂದು ಪ್ರಶ್ನೆ ಕೇಳಾಯ್ತು, ಮತ್ತೆ ಪ್ರಶ್ನೆ ಕೇಳುವುದಕ್ಕೆ ಅಂತಾದ್ರೆ ಇವ ಎಂತ ರಗಳೆ ಇವ, ಬರೀ ಪ್ರಶ್ನೆಯೇ ಕೇಳ್ತಾನೆ, ಹಾಗೆ ಅನ್ನಿಸ್ಬಾರ್ದು ಅಂತ ಹೇಳಿ ಅನ್ಸುತ್ತಿಲ್ಲಲ್ಲ.
ಹಾ. ಹಾ. ಅಮ್ಮ, ಅದು ಪ್ರಶ್ನೆ ಕೇಳಿ. ಹಾ. ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತಲೇ ನಮ್ಮಲ್ಲಿ ಉಂಟು ಬಿಟ್ರೆ ನೀವು ಮಾಡುವಂತ ಸ್ವಭಾವ ಇಲ್ಲ.
ಹ್ಮ್. ಇರ್ಬೇಕು.
ಹಾ.
ಯಾರಾದ್ರೂ ಹೀಗೆ ಅಂತ ಹೇಳಿದ್ರೆ.
ಹ್ಮ್.